ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ. ಇವತ್ತೇನಪ್ಪ ಅಂದರೆ ವಿಷಯ ಸ್ನೇಹಿತರೆ, ಒಂದು ಅಡಿಕೆ ಮರನ ಸಿಗಿಬೇಕು. ಕೆಲವ್ರು ಏನು ಮಾಡ್ತಾರೆ, ಅಡಿಕೆ ಮರನ ಸಿಗಿಬೇಕಾದ್ರೆ ಸ್ನೇಹಿತರೆ ಏನಪ್ಪ ಮಾಡೋದು, ಅಡಿಕೆ ಮರ ಸಿಗಿಯಕ್ಕೆ ಬರಲ್ತು, ಅದು ಹೆಂಗೆ ಸಿಗಿಯೋದು, ದೊಡ್ಡ ಹಿಂಸೆ ಅಲ್ಲಪ್ಪ, ಏನು ಪ್ರಕಾರ ಸಿಗಿಯೋದು ಅಂತ ಹೇಳ್ತಾ ಇರ್ತಾರೆ. ಅದನ್ನ ಹೆಂಗೆ ಈಸಿಯಾಗಿ ಅದನ್ನ ಪಾಳಿ ಮಾಡಿ ಅಚ್ಚೆ ಮಾಡ್ಬೋದು, ದಬ್ಬೆ ಅಂತಾರೆ, ದಬ್ಬೆ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಮೊದಲಿಗೆ ಸ್ನೇಹಿತರೆ, ಅಡಿಕೆ ಮರನ ಮೊದಲು ಅದನ್ನ ದಬ್ಬೆ ಥರ ಮಾಡಿಬಿಟ್ಟು ಬೇಲಿಗಳಿಗೆ ಉಪಯೋಗಿಸ್ತಾಯಿದ್ರು, ಸುತ್ತ ಕಾಂಪೌಂಡ್ ಥರ ಡಿಸೈನ್ ಥರ. ಈಗೂ ಕೆಲವರು ಉಪಯೋಗಿಸ್ತಾರೆ. ಆಮೇಲೆ ಕುರಿ ಅಟ್ಟಣೆಗೆ ಅಂತ ಈಗ ಹೊಸ್ದಾಗಿ ಫ್ಯಾಷನ್ ಥರ ಬಂದ್ಬಿಟ್ಟರೆ, ಕುರಿ ಅಟ್ಟಣೆಗೆ, ಮೇಕೆಗಳ ಅಟ್ಟಣೆಗೆ ಮಾಡಿದ್ರೆ ಚೆನ್ನಾಗಿರ್ತದೆ, ಅವು ಒಂದು 5-6 ವರ್ಷ ಬಾಳಿಕೆ ಬರ್ತವೆ ಅಂದ್ಬಿಟ್ಟು ಅದೊಂದು ಉಪಯೋಗಿಸ್ತಾರೆ. ಆಮೇಲೆ ಇನ್ನೊಂದು ಸ್ನೇಹಿತರೆ, ಮನೆಗಳ್ಗೆ ಹಾಕ್ತಾಯಿದ್ರು, ಮಾಮೂಲಿ ಕೋಳಿ ಫಾರಂ ಮಾಡ್ತಾರಲ್ಲ ಅವಕ್ಕೆಲ್ಲ ಅಟ್ಟಣೆ ಇವೆಲ್ಲ ದಬ್ಬೆಗಳನ್ನೆಲ್ಲ ಉಪಯೋಗಿಸ್ತಾಯಿದ್ರು. ಆಮೇಲೆ ಇನ್ನೊಂದು ಸ್ನೇಹಿತರೆ, ನೀವು ಈ ಕಡೆ ಶಿವಮೊಗ್ಗ ಸೈಡ್ ಹೋದರೆ ಕೊಬ್ಬರಿಗಳು ಮಾಡ್ತಾರೆ, ಒಟ್ಲುಗಳ ಥರ ಮಾಡ್ಬಿಟ್ಟು ಆ ಒಟ್ಲುಗೋಸ್ಕರ ಇವನ್ನ ಬಳಸ್ತಾರೆ. ನೀವು ನೋಡಿರ್ಬೋದು, ಆ ಕಡೆ ಸೈಡ್ ಹೋದರೆ ಎಲ್ಲ ಕಡೆ ಎಲ್ಲ ಪ್ರತಿಯೊಬ್ಬರಲ್ಲಿ ನಾವು ಹೆಂಗೆ ಈ ಥರ ಕಾಯಿ ಮಾಡ್ತೀವಿ, ಅವರಲ್ಲಿ ಕೊಬ್ಬರಿ ಮಾಡ್ತಾರೆ. ಕೊಬ್ಬರಿಗೋಸ್ಕರ ಒಟ್ಲುಗಳು ಮಾಡ್ತಾರೆ. ಆ ಒಟ್ಲುಗಳು ಮಾಡಬೇಕಾದ್ರೆ ಇದನ್ನ ಉಪಯೋಗಿಸ್ತಾರೆ. ಸುತ್ತ ಕಟ್ಬಿಟ್ಟು ಇದನ್ನ ಅಚ್ಚೆ ಥರ ಮಾಡಿಬಿಟ್ಟು ದಬ್ಬೆ ಮಾಡಿಬಿಟ್ಟು ಒಳಗಡೆ ಕಾಯಿ ತುಂಬಿ ಕೊಬ್ಬರಿ ಆದಮೇಲೆ ಹೊಡಿತಾರೆ, ಅದಕ್ಕೋಸ್ಕರ ಉಪಯೋಗಿಸ್ತಾರೆ. ಅದನ್ನ ಹೇಗೆ ಥರ ಈಸಿಯಾಗಿ ನಾವು ಕಟ್ ಮಾಡಿ ಪೀಸ್ ಮಾಡ್ಬೋದು, ಪಾಳಿ ಮಾಡ್ಬೋದು, ಅದನ್ನ ನಿಮಗೆ ನಾನು ತೋರಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ. ಮೊದಲಿಗೆ ನಾವೇನು ಮಾಡಬೇಕಂದ್ರೆ ಸ್ನೇಹಿತರೆ, ಈ ಥರ ಒಂದು ಎರಡು ಬೆಣೆಗಳನ್ನ ರೆಡಿ ಮಾಡ್ಕೋಬೇಕು ನಾವು. ಈ ಥರ ನೀಟಾಗಿ ಕೆತ್ತಿ ಈ ಥರ ನೀಟಾಗಿ ರೆಡಿ ಮಾಡ್ಕೋಬೇಕು. ಈ ಥರ ಒಂದೆರಡು ರೆಡಿ ಮಾಡಿಕೊಂಡ್ರೆ ಸಾಕು. ಯಾವ್ದಾರ ಒಂದು ತುಂಡು ಪೀಸ್ ತಗೊಂಡು ಒಂದು ಮುಕ್ಕಾಲಡಿ ತಗೊಂಡು ನಾವು ಒಂದು ಮುಕ್ಕಾಲಡಿ ಮುಕ್ಕಾಲಡಿ ಎರಡು ಪೀಸ್ ಮಾಡಿಕೊಂಡು ಈ ಥರ ಬನ್ನಿ, ನಾನು ನಿಮ್ಗೆ ತೋರಿಸ್ತೀನಿ. ಆದಮೇಲೆ ಸ್ನೇಹಿತರೆ, ಮೊದಲೇ ಅಡಿಕೆ ಮರ ಮೊದಲೇ ತುದಿಲಿ ಪಾಳಿ ಬಂದಿರ್ತವೆ, ನೀವು ನೋಡ್ಕೋಬೇಕು. ನೋಡ್ಕೊಂಡಾದ್ಮೇಲೆ ಸ್ಟಡಿಯಾಗಿ ತಿರುಗಿಸ್ಕೋಬೇಕದ. ಈ ಥರ ಹಾಕೊಂಡು ಒಂದಾದ್ಮೇಲೆ ಒಂದು ಹಾಕೊಂಡು ಈಸಿಯಾಗಿ ಸ್ನೇಹಿತರೆ, ಅದೇನು ಪಾಳಿ ಆಗ್ಬೇಕಾದ್ರೆ ನೋಡಿ ಯಾವ ಥರ ಪಾಳಿ ಐತೆ ಅದನ್ನ ನಾನು ಹೊಡಿತಾ ಇಲ್ಲ, ಏನಿಲ್ಲ. ಹೊಡೆದ್ರು ಇನ್ನೂ ಬೇಗ ಬೇಗ ಆಯ್ತದೆ ಸುತ್ತಿಗೆ ತಗೊಂಡ್ರೆ. ನೋಡಿ ಯಾವ ಥರ ಅಂತ. ರಿಸ್ಕ್ ಇಲ್ಲ. ನೀವು ಒಬ್ಬರು ಏನು ಮಾಡ್ತಾರೆ, ಅಡಿಕೆ ಮರ ತಗೊಂಡ್ಬಿಟ್ರೆ ಏನಪ್ಪ ಮಾಡೋದು, ಸಿಗಿಯೋಕ್ಕೆ ಕಷ್ಟ ಅಂತಾರೆ. ಎಷ್ಟು ಈಸಿ ಅಂದರೆ ರಿಸ್ಕೇ ಇಲ್ಲ. ತೋರಿಸ್ತೀನಿ ನಿಮ್ಗೆ, ಲಾಸ್ಟ್ ಒಂದು ಅಚ್ಚನ್ನು ಮಾಡಿ ತೋರಿಸ್ತೀನಿ ನಾನು ನಿಮಗೆ. ನೋಡಿ ಲಾಸ್ಟಲ್ಲೂ ಅಷ್ಟೇ ಎಷ್ಟು ಈಸಿಯಾಗಿ ಪಾಳಿ ಬಿಡ್ತದೆ ಅಂತ.
ಕಡೆಯಲ್ಲಿ ಯಾವ ಥರ ಹೋಯ್ತಾ ಇದೆ ನೋಡಿ, ಯಾವ ಥರ ಪಾಳಿ ಹೋಯ್ತಾ ಇದೆ ನೋಡಿ. ಅಷ್ಟೇ ಆಯ್ತು ಅದ್ರದ್ದು. ಇನ್ನೊಂದು ತೆಗಿ ತೋರಿಸ್ತೀನಿ ಬನ್ನಿ, ಪೂರ್ತಿ ತೆಗ್ರಿ. ನೋಡಿ, ಇಷ್ಟೇ ಕೆಲಸ ನೋಡಿ. ಏನು ಮಾಡ್ಬೇಕಂತ ತೋರಿಸ್ತೀನಿ ನಾನು ನಿಮ್ಗೆ, ನೋಡಿರಿ. ನೋಡಿ, ಈ ಥರ ಒಂದು ಮಚ್ಚು ತಗೊಂಡು, ಈ ಥರ ಮಚ್ಚು ತಗೊಂಡು, ಸರ್ಪಾಗಿರೋ ಮಚ್ಚು ತಗೊಂಡು ನೋಡಿ, ಈ ಥರ ಸರ್ಪಾಗಿರೋ ಮಚ್ಚು ತಗೊಂಡು ಈ ಥರ ನೋಡಿ, ಇದೆಲ್ಲ ತೆಗಿಬೇಕು ಹಿಂಗೆ. ತಿಗಡು ಅಂತಾರೆ ಇದ. ಇದೇನು ಪ್ರಯೋಜನ ಇಲ್ಲ, ಇದು ಬಿಗಿ ಇರೋದು, ಗಟ್ಟಿ ಇರಲ್ತು, ಇದು ಸ್ಮೂತ್ ಇರ್ತದೆ. ಇದೆಲ್ಲ ಬೆಂಕಿಗೇನೆ ಇದು. ನಂಗೆ ಬೇಕಾಗಿರೋದು ನೋಡಿ, ಇದು ಗಟ್ಟಿ ಇರೋದು. ಇದು ತೆಗೆದ್ಬಿಟ್ಟಿದ. ಈ ಕಡೆ ತೆಗಿತೀನಿ ಬರ್ರಿ. ಈಗ ರೆಡಿ ನೋಡಿ ಇದು. ಈ ಥರ ನಮ್ಗೆ ಹಾಕೋಕ್ಕೆ ಚೆನ್ನಾಗಿರ್ತದೆ. ಒಂದು 4 ವರ್ಷ 5 ವರ್ಷ ಬಾಳಿಕೆ ಬಂದು ಬಿಗಿ ಆಯ್ತು ನೋಡಿ, ಬಿಗಿ ಐತೆ ನೋಡಿ. ಈ ಥರ ರೆಡಿ ಮಾಡಿಕೊಂಡು ಆಮೇಲೆ ನೀವೇನು ಬೇಕಾರ ಉಪಯೋಗಿಸ್ಬೋದು ಸ್ನೇಹಿತರೆ. ನೋಡಿ, ಇದೊಂದು ಮೆಸೇಜ್ ನಿಮ್ಗೆ ತಿಳಿಸಿದ್ದೀನಿ. ಚಾನಲ್ನ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಅಂತ ನಾನು ಕೇಳ್ಕೊತೀನಿ ನನ್ನ ಸ್ನೇಹಿತರೆ.